ಬರೀ ನೇಪಿಯರ್ ಕೊಟ್ಟರೆ ಬರುತ್ತೆ, ಅಡ್ಡ ಪರಿಣಾಮ ಇಲ್ಲ ಅಂತ ನಾನು ಹೇಳಲ್ಲ. ಇದು ಬಳಸೋದ್ರಿಂದ ಏನಾಗ್ತದೆ, ನ್ಯಾಚುರಲ್ ಡಿವಾರ್ಮಿಂಗ್, ಇದು ಎಲ್ಲ ಉಚ್ಕೊಳ್ಳುತ್ತೆ. ಅದು ಯಾಕೆಂದರೆ ಒಣಮೇವೇ ಬಳಸಲ್ಲ ಅವರು. ಐದು ಹಸುಗೆ ಒಂದು ಎಕರೆ, ಹತ್ತು ಹಸುಗೆ ಎರಡು ಎಕರೆ ಜಾಗ ಇದ್ದರೆ ಲಾಸ್ ಆಗೋ ಮೂಲ ಕಾರಣನೇ ಇದೇನೆ. ಅದೇ ಮನೆಗಳಿಗೆ ಹಾಲು ಹಾಕ್ತಾರಲ್ಲ, ಅವರು ಒಂದು ಲೀಟ್ರ್ ಐವತ್ತು ರೂಪಾಯಿಗೆ ಮಾರ್ಕೊತಾರೆ, ಅವ್ರಿಗೆ ಆದಾಯ ಬರುತ್ತೆ. I T ಕೆಲಸದಿಂದ ಬಂದಿರೋ ಏನು ಮಾಡ್ತೀವಿ ಅಂದರೆ ಒಂದು ಒಂದೊಂದು ರೂಪಾಯಿನೂ ಲೆಕ್ಕ ಹಾಕ್ತೀವಿ. hainugarike ಯಲ್ಲಿ ದುಡ್ಡಿದೆ ಸರ್, ಇಲ್ಲ ಅಂತ ನಾನು ಹೇಳಲ್ಲ. ಅವ್ರೇನು ಅನ್ಕೊಂಬಿಟ್ಟವ್ರೆ, ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಸರಾಗು ಹಾಲು ಕರೀತದೆ ಅನ್ಕೊಂಬಿಟ್ಟವ್ರೆ. ಕರು ಹಾಕಿ ನೆಕ್ಸ್ಟ್ ತಿಂಗಳು ಹದಿನೆಂಟು ಇನ್ನು ಹದಿನೆಂಟು ತಿಂಗಳಲ್ಲಿ ಅವನು ಒಂದು ಇನ್ನೊಂದು ಕರು ಪಡೆದಾಗಲೇ ಇದು ಸಕ್ಸಸ್ ಆಗೋದು. hainugarike ಯಲ್ಲಿ ಆದಾಯ ಬರೋದೇ ಫಿಫ್ಟಿ ಪರ್ಸೆಂಟ್ ಸರ್. ನೋಡಿ, ಇದು ಮೇವು ನಾನು ಎಲ್ಲ ವೀಡಿಯೋದಲ್ಲೂ ಜಾಸ್ತಿ ಮೇವಿನ ಬಗ್ಗೆನೇ ಮಾತಾಡ್ತೀನಿ. ಯಾಕೆಂದರೆ ಹಸು ಶೆಡ್ ಮಾಡಿ ನಿರ್ಮಾಣ ಮಾಡ್ಕೊಂಬಿಡ್ತಾರೆ, ಮೇವೇ ಬೆಳ್ಕೊಂಡಿರಲ್ಲ ಅವರು. ಲಾಸ್ ಆಯಿತು ಲಾಸ್ ಆಯಿತು ಅಂತ ಹೇಳ್ತಾರಲ್ಲ, ಮೇಯ್ನ್ ಇದರಲ್ಲಿ ಮೇಯ್ನ್ ಬರೋದೇ ಮೇವುದೇ ಸರ್ ಇದರಲ್ಲಿ. ಅದಕ್ಕೆ ನಾವೇನು ಮಾಡ್ತೀವಿ ನೋಡಿ, ಅಲ್ಲಿ ಕಟ್ ಮಾಡ್ತಾ ಇದ್ದೀನಿ ಮೇವು, ಸೇಮ್ ಇಲ್ಲೂ ಅದೇ ಹೈಟ್ ಇತ್ತು ಮೇವು, ಅಲ್ಲಿ ಕಟ್ ಮಾಡ್ತಾ ಇದ್ದೀನಿ, ಇಲ್ಲಿ ಬರ್ತಾ ಇರಬೇಕು. ಅಂದರೆ ಬ್ಯಾಚ್ ಬ್ಯಾಚ್ ಇರಬೇಕು. ನೋಡಿರಿ, ನನಗೆ ಇಲ್ಲಿ ಅದಕ್ಕೆ ಅದು ಖಾಲಿ ಆಯ್ತು ಅಂದರೆ ನೋಡಿರಿ ಅಲ್ಲಿ ಬಂದಿದೆ ಒಂದು ಮೇವು, ಅಲ್ಲೊಂದು ಬ್ಯಾಚ್ ಇದೆ. ಮತ್ತು ನಾನೇನು ಮಾಡ್ತೀನಿ, ಕೆಲವೊಂದು ಜನ ಹೇಳಿದ್ರು ನೇಪಿಯರ್ಗಳು ತ ಬಳಸೋದು ತಪ್ಪು, ನೇಪಿಯರಲ್ಲಿ ಏನು ಹಸುಗಳು ಫಲ ನಿಲ್ಲದೆ ಇರೋ ಅಂದರೆ ಏನೇನೋ ಬರ್ತದೆ, ಸಮಸ್ಯೆಗಳು ಜಾಸ್ತಿ ಬರ್ತದೆ ಅಂತ ಹೇಳ್ತಾರೆ. ನಾನು ಫುಲ್ಲು ನೇಪಿಯರೇ ಬಳಸಿ ಅಂತ ನಾನು ಹೇಳಲ್ಲ ಸರ್. ಈಗ ಎಲ್ಲ ಜೋಳ ಕಡ್ಡಿನೇ ನೋಡ್ರಿ, ಇದು ಸಿಂಗಲ್ ಕಟ್ಟಿಂಗು, ಇದು ಬರೋದಕ್ಕೆ ಎಂಬತ್ತು ದಿವಸ ಆಗ್ತದೆ. ಎಂಬತ್ತು ದಿವಸವರೆಗೂ ನಾನು ಕಾಯ್ಕೊಂಡು ಕುತ್ಕೊಳೋದಕ್ಕಾಗಲ್ಲ. ಸೊ ಅದಕ್ಕೇನು ಮಾಡ್ತೀನಿ, ನೇಪಿಯರ್ ಅರ್ಧ ಜೋಳ ಕಡ್ಡಿ ಅರ್ಧ ಮಿಕ್ಸ್ ಮಾಡಿ ಕೊಡೋದ್ರಿಂದ ಏನೂ ಅಡ್ಡ ಪರಿಣಾಮ ಬೀರಲ್ಲ. ಬರೀ ನೇಪಿಯರ್ ಕೊಟ್ಟರೆ ಬರುತ್ತೆ, ಅಡ್ಡ ಪರಿಣಾಮ ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಈ ಎರಡು ಮಿಕ್ಸ್ ಮಾಡಿಕೊಟ್ಟಾಗ ಅಂದರೆ ಮೇವನ್ನ ಸದ್ಬಳಕೆ ಮಾಡ್ಕೊಬೇಕು ಸರ್. ಬರೀ ಜೋಳ ಕಡ್ಡಿ ಅಂದರೆ ನಾನು ಎಲ್ಲಿಂದ ತಗೊಂಬಂದು ಕೊಡೋದು? ಯಾಕಂದರೆ ಇದು ಸಿಂಗಲ್ ಕಟ್ಟು, ಅದಾದರೆ ಮಲ್ಟಿ ಕಪ್, ಅದು ಮಲ್ಟಿ ಕಟ್, ಅದು ಅದು ಬರ್ತಾ ಇರ್ತದೆ. ಬಟ್ ಇದು ಬರಲ್ಲಲ್ಲ, ಇದಕ್ಕೂ ಬರೋಕ್ಕೆ ಮುಂಚೆ ಇದು ಬರಲ್ಲ ಅಂದರೆ ಇದು ಉತ್ತಿ ಮತ್ತೆ ಎಲ್ಲ ನೀರು ಬಿಟ್ಟೆಲ್ಲ ಬಳಸಬೇಕಾಗ್ತದೆ. ಸೊ ಅದಕ್ಕೆ ಏನು ಮಾಡ್ತೀರಿ ಅಂದರೆ ಎರಡು ಪ್ರಮಾಣದಲ್ಲಿ ಎರಡು ಮಿಕ್ಸ್ ಮಾಡಿ ಬಳಸೋದ್ರಿಂದ ಏನು ಬರಲ್ಲ ಸರ್ ಮೇವಿನ ಪದ್ಧತಿ ಇಲ್ಲಿ. ಮತ್ತು ನಾವು ಇನ್ನೊಬ್ಬರು ಕೆಲವೊಂದು ಜನ ಏನು ಮಾಡ್ತಾರೆ, ಈ ಹಸುಗಳಿಗೆ ಡಿವಾರ್ಮಿಂಗ್ ಅಂದ್ಬಿಟ್ಟು ಮೆಡಿಸಿನ್ಸ್ ಬರ್ತದೆ. ಡಿವಾರ್ಮಿಂಗ್ ಅಂದರೆ ಜಂತುಳುದ ಅಂತ. ಅದಕ್ಕೆ ಏನು ಮಾಡ್ತಾರೆ ಅಂದರೆ ಎಲ್ಲ ಮೆಡಿಸನ್ಗೆ ಹೋಗ್ತಾರೆ, ಇಂಗ್ಲೀಷ್ ಮೆಡಿಸನ್ಗೆ. ಆ ಇಂಗ್ಲೀಷ್ ಮೆಡಿಸನ್ ಬಳಸೋ ಬದಲು ನೋಡಿ, ಹೆಬ್ಬೇವು ನಮ್ಮ ತೋಟ ಸುತ್ತು ಹೆಬ್ಬೇವು ಹಾಕ್ಕೊಂಡಿದ್ದೀನಿ. ಹಾಂ, ಮೇವು ಮಿಷಿನಲ್ಲಿ ಚಾಪ್ ಕಟ್ರಲ್ಲಿ ಇದನ್ನು ಮಿಕ್ಸ್ ಮಾಡಿ ಡೈಲಿ ಮಿಕ್ಸ್ ಮಾಡಿಬಿಡ್ತೀನಿ. ಇದು ಬಳಸೋದ್ರಿಂದ ಏನಾಗ್ತದೆ, ನ್ಯಾಚುರಲ್ ಡಿವಾರ್ಮಿಂಗ್, ಇದು ನ್ಯಾಚುರಲ್ ಡಿವಾರ್ಮಿಂಗು. ಮತ್ತು ಅಗಸೆ ಬೆಳ್ಕೊಂಡಿದ್ದೀನಿ ಅಲ್ಲೆಲ್ಲ ಅಗಸೆ, ಹಾಲಿನ ಇಳುವರಿ ಜಾಸ್ತಿ ಆಗ್ಬೇಕು ನೋಡಿ, ಲಾಸ್ಟಲ್ಲಿದೆ ಹಾಲಿನ ಇಳುವರಿ ಜಾಸ್ತಿ ಆಗ್ಬೇಕು ಅಂದ್ಬಿಟ್ಟು ಅಗಸೆ, ಜೋಳದ ಸೂಪರ್ ನೇಪಿಯರು, ಜೋಳದ ಕಡ್ಡಿ ಮತ್ತು ಹೆಬ್ಬೇವು, ಅಕ್ ಅಗಸೆ ಸೊಪ್ಪು, ನಾಲ್ಕು ಮೇವನ್ನು ನಾನು ಮಿಕ್ಸ್ ಮಾಡಿಕೊಡೋದು ಬೆಳಗ್ಗೆ ಟೈಮ್. ನಾಲ್ಕೂ ಸ ಮಿಗ ಚಾಪ್ ಕಟ್ರೆಲ್ಲ ಕಟ್ ಮಾಡಿ ಮಿಕ್ಸ್ ಮಾಡಿ ಕೊಡ್ತೀವಿ. ಬೆಳಗ್ಗೆ ಮಧ್ಯಾಹ್ನ ಹಸಿ ಮೇವು ಕೊಡ್ತೀವಿ, ಸಂಜೆ ಒಣಮೇವು ಕೊಡ್ತೀವಿ ಸರ್. ಒಣಮೇವು ಯಾಕೆ ಕೊಡಬೇಕಂದ್ರೆ ತಿಂದಿರೋ ಮೇವು ಫುಲ್ ಬರೀ ಹಸಿ ಮೇವು ಕೊಟ್ರೇ ಅದು ಡೈಜೆಷನ್ಗೆ ಬರಲ್ಲ, ಹಸು ಉಚ್ಕೊಳೋದು ಅದು ಇದು ಪ್ರಾಬ್ಲಮ್ ಬರ್ತದೆ. ಅಂದರೆ ತಿಂದಿರೋ ಮೇವು ಮೈ ಹಿಡಿಯಲ್ಲ ಅಂತ ನಾವು ಹೇಳ್ತೀವಿ. ನಮ್ಮ ಭಾಷೆಯಲ್ಲಿ ಏನು ಹೇಳ್ತೀವಿ ಅಂದರೆ, ಬರೀ ಹಸಿರು ಮೇವೇ ಕೊಟ್ಟರೆ ತಿಂದಿರೋ ಮೇವು ಮೈ ಹಿಡಿಯಲ್ಲ.
ಅದಕ್ಕೋಸ್ಕರ ಒಣಮೇವು ಕೊಟ್ಟಾಗ ಆಗ ಡೈಜೆಷನು ಚೆನ್ನಾಗಾಗುತ್ತೆ. ಕೆಲವೊಂದು ಜನ ಏನು ಮಾಡ್ತಾರೆ, ತೊಪ್ಪೆಗಳು ಕರೆಕ್ಟಾಗಿರೋ ಎಲ್ಲ ಉಚ್ಕೊಳ್ಳುತ್ತೆ. ಅದು ಯಾಕೆ ಅಂದರೆ ಒಣಮೇವೇ ಬಳಸಲ್ಲ ಅವರು.
ಹೌದು.
ನಾವೇನು ಮಾಡ್ತೀವಿ, ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಮಧ್ಯಾಹ್ನ ಈ ಮೇವು ಕೊಡ್ತೀವಿ. ರಾತ್ರಿ ಮಲಗಬೇಕಾದ್ರೆ ನಾವು ಒಣಹುಲ್ಲು ಹಾಕ್ಬಿಟ್ಟು ಹೋಗ್ಬಿಡ್ತೀವಿ. ಆಗ ನಮಗೆ ತೊಪ್ಪೆ ಫುಲ್ ನೀರು ನೀರಾಗಿಡೋದು, ಉಚ್ಕೊಳ್ಳೋದು ಅವೆಲ್ಲ ಯಾವುದೂ ಸಮಸ್ಯೆ ಬರಲ್ಲ. ಸೊ ಮೇವು ನಾನು ಎಲ್ಲ ವೀಡಿಯೋದಲ್ಲೂ ಜಾಸ್ತಿ ಒತ್ತಿ ಒತ್ತಿ ಯಾಕೆ ಹೇಳ್ತೀನಿ ಅಂದರೆ, ಮೇವು ತಗೊಂಬಂದು ಮೇವು ಹಾಕಿ ಬೆಳೆದು ಉದ್ಧಾರಕ್ಕಾಗಿರೋನು ನೂರರಲ್ಲಿ ಒಬ್ಬನೂ ಇಲ್ಲ ಇದರಲ್ಲಿ. ಹಸು ಫಾರ್ಮಿಂಗಲ್ಲಿ, ಡೈರಿ ಫಾರ್ಮಿಂಗಲ್ಲಿ ಮೇವು ತಗೊಂಬಂದು ಕಾಸು ಕೊಟ್ಟು ಮೇವು ತಗೊಂಬಂದು ಉದ್ಧಾರಕ್ಕಾಗಿರೋರು ಯಾರೂ ಇಲ್ಲ.
ಓಕೆ.
ಯಾಕಂದರೆ ಆ ಈ dairyfarming ಹಸು ಹೈನುಗಾರಿಕೆಯಲ್ಲಿ ಆದಾಯ ಬರೋದೇ ಕಮ್ಮಿ. ಬರೋ ಆದಾಯದಲ್ಲಿ ನೀವು ಅರ್ಧ ಮೇವು ಕಿಕ್ಬಿಟ್ಟು ಇನ್ನು ಅರ್ಧ ಈ ಬೂಸಗಳು ಕಿಟ್ಬಿಟ್ಟು ನೀವು ಏನು ಉದ್ಧಾರಕ್ಕೆ ಹಾಕಾಗ್ತದೆ? ನಾನು ಎಲ್ಲರಿಗೂ ಅದೇ ಹೇಳೋದು ಸರ್, ನಿಮ್ಮಲ್ಲಿ ಜಾಗ ಇರಬೇಕು, ಸಫಿಷಿಯೆಂಟ್ ಆದ ಜಾಗ ಇರಬೇಕು. ಅಂದರೆ ಐದು ಹಸುಗೆ ಒಂದು ಎಕರೆ, ಹತ್ತು ಹಸುಗೆ ಎರಡು ಎಕರೆ ಜಾಗ ಇದ್ದರೆ ಮಾತ್ರ ಕಟ್ಕೊಳ್ಳಿ.
ಓಕೆ.
ಕೆಲವೊಂದು ಜನ ಏನು ಮಾಡ್ತಾರೆ, ಒಂದು ಎಕರೆ ಜಾಗ ಇರ್ತದೆ, ಹತ್ತು ಹಸು ಕಟ್ಕೊಂಬಿಡ್ತಾರೆ, ಮೇವುಗಳು ಸಾಲಲ್ಲ. ಆಗೇನಾಯ್ತದೆ, ಹಾಲು ಕಮ್ಮಿ ಆಗ್ತದೆ, ಹಾಲು ಡೌನ್ ಆಗ್ತದೆ, ಹಸುಗಳು ವೆಯ್ಟು ಡೌನ್ ಆಗ್ತದೆ. ಆಗೇನಾಗ್ತದೆ, ನಂಗೆ ಲಾಸ್ ಆಗೋಯ್ತು, ನಂಗೆ ಲಾಸ್ ಆಗೋಯ್ತು ಅಂತ ಹೇಳ್ತಾರೆ. ಲಾಸ್ ಆಗ ಮೂಲ ಕಾರಣನೇ ಇದೇನೆ, ಇವರು ಮೇವು ಎಲ್ಲ ಏನೂ ಕರೆಕ್ಟಾಗಿ ಬೆಳ್ಕೊಂಡಿರಲ್ಲ, ಏನೂ ಮಾಡಿರಲ್ಲ, ಈ ಥರ ಮಾಡ್ಕೊಬೇಕು. ಆಮೇಲೆ ಇನ್ನೊಂದು ಏನಾಗ್ತಂದರೆ, ಈ ಹೈನುಗಾರಿಕೆಯಲ್ಲಿ ಆದಾಯ ಬರೋದೇ ಫಿಫ್ಟಿ ಪರ್ಸೆಂಟ್. ಆ ಫಿಫ್ಟಿ ಪರ್ಸೆಂಟಲ್ಲಿ ಮೇವಿಗೆ ಐ ಇಪ್ಪತ್ತೈದು ಪರ್ಸೆಂಟ್ ಇಕ್ಬಿಟ್ಟು ನಿಮ್ಮ ಬೂಸ ಅಂಗಡಿಗೆ ಇಪ್ಪತ್ತೈದು ಪರ್ಸೆಂಟ್ ಇಕ್ಬಿಟ್ಟು ನೀವು ಇನ್ನೇನು ಉದ್ಧಾರಕ್ಕೆ ಆಗ್ತೀರಾ? ಉದ್ಧಾರಕ್ಕೆ ಏನಾಗ್ತೀರಾ? ನಾನು ಅದಕ್ಕೆ ಹೇಳೋದು, ತಗೊಂಬಂದು ಕೊಂಡು ಹಾಕಿದ ಮೇವು ಅದು ಅವ್ರಿಗೆ ಆದಾಯ ಬರಲ್ಲ. ಏನೋ ಶೋಕಿಗೆ ಸಾಕಿರ್ಬೋದು ಹಸುಗಳು ಬಿಟ್ಟರೆ, ಅಲ್ಲಿಂದ ಅಲ್ಲಿಗೆ ಸರೋಗುತ್ತೆ ಸರ್, ಅವ್ರಿಗೇನು ಆದಾಯ ಬರಲ್ಲ.
ಅಂದ್ರೆ ಅಲ್ಲಿದ್ದು ಅಲ್ಲಿಗೆ ಆಗ್ತಾ ಇರುತ್ತೆ ಅವ್ರು.
ಆದಾಯ ಯಾರಿಗೆ ಕೊಂಡು ಮಾಡಿದ ಮೇವಲ್ಲಿ ಯಾರಿಗೆ ಆದಾಯ ಬರ್ತಾ ಇದೆ ಅಂದರೆ, ಸಿಟಿಯಲ್ಲಿ ಮನೆಗಳಿಗೆ ಹಾಲು ಹಾಕ್ತಾರಲ್ಲ, ಕೆ ಎಮ್ ಎಫ್ ಹಾಲು ಹಾಕದೆ ಮನೆಗಳಿಗೆ ಹಾಲು ಹಾಕ್ತಾರಲ್ಲ, ಅವರು ಒಂದು ಲೀಟ್ರ್ ಐವತ್ತು ರೂಪಾಯಿಗೆ ಮಾರ್ಕೊತಾರೆ, ಅವ್ರಿಗೆ ಆದಾಯ ಬರುತ್ತೆ.
ಓಕೆ.
ನಮ್ಮ ಕೆ ಎಮ್ ಎಫ್ ಅಲ್ಲಿ ಕೊಡೋದೇ ಮೂವತ್ತೈದು ಮೂವತ್ತಾರು ರೂಪಾಯಿ ಹಾಲು ಲೀಟ್ರ್ ಮೇಲೆ ಹಾಲು ಕೊಡ್ತಾರೆ, ಒಂದು ಲೀಟ್ರ್ ಮೇಲೆ ಕಾಸು. ಈ ಮೂವತ್ತಾರು ರೂಪಾಯಿ ನಾನು ಬೆಳಗ್ಗೆ ಒಂದು ಒಂದು ಟನ್, ಇವತ್ತು ಮಾರ್ಕೆಟ್ ಬೆಲೆ ಬಂದು ಒಂದು ಟನ್ ಮೇವು ಹಸಿ ಮೇವು ಬಂದು ನಾಲ್ಕು ಸಾವಿರದ ಐನೂರು ರೂಪಾಯಿ, ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಇದೆ. ನಾನು ಅಲ್ಲೇ ಬರೋದು ನಂಗೆ ಒಂದು ಬೆಳಗ್ಗೆ ಒಂದು ಮೂರು ಸಾವಿರ, ನಾ ನಂಗೆ ಡೈರಿಯಲ್ಲಿ ದುಡ್ಡು ಬರೋದು ನಾಲ್ಕೂವರೆ ಸಾವಿರ ಏನೋ ಬರ್ತದೆ ಒಂದು ದಿನಕ್ಕೆ.
ಓಕೆ.
ನಾಲ್ಕೂವರೆ ಸಾವಿರದಲ್ಲಿ ನಾನು ನಾಲ್ಕು ಸಾವಿರ ಅಲ್ಲೇ ಇಕ್ಬಿಟ್ಟು ಬೂಸಾಕಿ ಇಕ್ಬಿಟ್ಟು ನಾನು ಏನು ಸಂಪಾದನೆ ಮಾಡೋದು?
ಹೌದು.
ಸೊ ಬೇಡ ಸರ್, ಕೊಂಡಿ ಮಾಡಿದ ಮೇವಲ್ಲಿ ಯಾರು ಉದ್ಧಾರಕ್ಕಾಗಲ್ಲ ಸರ್. ಮೇವಿತ್ತಾ. ಆಮೇಲೆ ಇನ್ನೊಂದು ಏನು ಮಾಡ್ತಾರೆ ಅಂದರೆ, ಜಾಗ ಕಮ್ಮಿ ಇರ್ತದೆ, ಹಸುಗಳು ಜಾಸ್ತಿ ಕಟ್ಕೊಂಡ್ಬಿಡ್ತಾರೆ, ಅವು ಆಗಲ್ಲ ನೋಡಿ.
ಓಕೆ.
ನೀವು ಹಸುಗಳು ಜಾಸ್ತಿ ಕಟ್ಕೊಂಡು ಜಾಗ ಕಮ್ಮಿ ಇದ್ದವ್ರ ಹಸುಗಳು ಹೆಂಗೆ ವೀಕ್ ಆಗ್ತವೆ ನೋಡಿ. ಯಾಕಂದರೆ ಮೇವು ತಗೊಂಬಂದು ತಗೊಂಬಂದು ಹಾಕೋಕ್ಕಾಗಲ್ಲ ಸರ್.
ಓಕೆ.
ಆದಾಯನ ನೀವು ಎಷ್ಟು ಅಂದರೆ ಕಾಸ್ಟ್ ಮ್ಯಾನೇಜ್ ಇದರಲ್ಲಿ ಹಸುದಲ್ಲಿ ಏನಂತಂದರೆ, ನಮ್ಮ ಈಗ ನಾವು ಈ ನಾವು I I T ಡಿಪಾರ್ಟ್ಮೆಂಟಿಂದ I T ಕೆಲಸದಿಂದ ಬಂದಿರೋ ಏನು ಮಾಡ್ತೀವಿ ಅಂದರೆ ಒಂದು ಒಂದೊಂದು ರೂಪಾಯಿನೂ ಲೆಕ್ಕ ಹಾಕ್ತೀವಿ. ಅಂದರೆ ಯಾವ ಥರ ಅಂದರೆ ಕಾಸ್ಟ್ ಮ್ಯಾನೇಜ್ಮೆಂಟ್ ಅಂತ ನೋಡ್ತೀವಿ. ಕಾಸ್ಟ್ ಮ್ಯಾನೇಜ್ಮೆಂಟಲ್ಲಿ ಏನೇನು ಕಟ್ಟಿಂಗ್ಸ್ ಅಂದರೆ ಬೂಸಾಗೆಷ್ಟು, ಮೇವಿಗೆಷ್ಟು, ಕೆಲ್ಸಗೆ ಕೆಲಸದವ್ರಿಗೆ ಎಷ್ಟು ಅಂತೆಲ್ಲ ನೋಡಿ ಮಾಡಿ ಮಾಡ್ತೀವಿ. ಯಾಕಂದರೆ ನಮ್ಗೆ ಲಾಸ್ಟಲ್ಲಿ ಏನು ಬರುತ್ತೆ ಅಂತ ಕ್ಯಾಲ್ಕುಲೇಷನ್ಸ್ ಇರಬೇಕಲ್ಲ ಸರ್.
ಹೌದು.
ಏನು ಬರ್ದೇನೆ ಸುಮ್ಮನೆ ಹಸುಗಳು ಕಟ್ಕೊಂಡು ಸುಮ್ಮನೆ ಶೋಕಿ ಮಾಡ್ಕೊಂಡಿದ್ರೆ ಆಗಲ್ಲ, ಏನಾದರೂ ಗಳಿಸ್ಲೇಬೇಕಲ್ಲ. ಹೈನುಗಾರಿಕೆಯಲ್ಲಿ ದುಡ್ಡಿದೆ ಸರ್, ಇಲ್ಲ ಅಂತ ನಾನು ಹೇಳಲ್ಲ. ಈ ದುಡ್ಡಿಲ್ಲ ಅಂತ ಯಾರು ಹೇಳ್ತಾರೆ ಗೊತ್ತಾ? ಲಾಸ್ ಆಗಿದ್ದೀನಿ ಅಂತ ಯಾರು ಹೇಳ್ತಾರೆ ಗೊತ್ತಾ?
ಕೆಲ್ ಬೆಳಗ್ಗೆ ಬಂದು ಕೆಲ್ಸದವ್ರನ್ನ ಬಿಟ್ಬಿಟ್ಟು ಸಾಯಂ ಬೆಳಗ್ಗೆ ಹಿಂಗೆ ಹಸುಗಳು ಹಿಂಗೆ ಉಜ್ಬಿಟ್ಟು ಹಿಂಗೆ ನೋಡ್ಬಿಟ್ಟು ಬೆಳಗ್ಗೆ ಹೋಗಿ ಎಲ್ಲ ಓಡಾಡ್ಕೊಂಡು ಟ್ರಿಪ್ಗಳು ಓಡ್ಕೊಂಡು ಬರ್ತಾರಲ್ಲ, ಅವ್ರಿಗೆ ಲಾಸ್ ಆಗೋದು. ಯಾಕಂದರೆ ಈಗ ಆಳು ಮಾಡಿದ್ದ ಅಂದರೆ ನಮ್ಮ ತಾತನ ಹೇಳ್ತಾ ಇದ್ದು ಒಂದು ಮಾತು, ಆಳು ಮಾಡಿದ್ದ ಆಳೇ ಅಪ್ಪ ಅಂತ. ಅಂದರೆ ಆಳು ಮನೆ ಆಳು ಅಂತ ಹೇಳ್ತಾರೆ. ಆಳು ಜೊತೆ ನಾವು ಕೆಲಸ ಮಾಡಿದಾಗ್ಲೇ ಇದರ ಆದಾಯ. ಮೇವು ನಾನೇ ಕಟ್ ಮಾಡ್ಕೊತೀನಿ, ಎಲ್ಲ ನಾನೇ ಮಾಡ್ಕೊತೀನಿ ಅಂದರೆ ಆದರೆ ಅವ್ರವ್ರ ಸ್ಟ್ರೆಂತ್ ಮೇಲೆ ಡಿಪೆಂಡು. ಎಲ್ಲನೂ ಆಳಿಗೆ ಆಳೆ ಮಾಡ್ತಾನೆ, ನಾವೇ ಹಾಕಿದ್ದೀವಿ ಸರ್. ಇದರಲ್ಲಿ ಕಾಸ್ಟ್ ಮ್ಯಾನೇಜ್ಮೆಂಟ್ ಅಂದರೆ ಯಾವ ಥರ ಕಾಸ್ಟ್ ಮ್ಯಾನೇಜ್ಮೆಂಟ್ ಅಂದರೆ ಎಷ್ಟು ನೀವು ಖರ್ಚುಗಳು ಕಮ್ಮಿ ಮಾಡ್ಕೊತೀರೋ ಅಷ್ಟು ಆದಾಯ ನಿಮ್ಗೆ ಬರ್ತದೆ. ಸೊ ಬರೋ ಆದಾಯನೇ ಕಮ್ಮಿ ಇದ್ದಾಗ ನೀವು ಖರ್ಚುಗಳು ಇಷ್ಟು ಮಾಡ್ಕೊಂಬಿಟ್ಟು ಆದಾಯ ಇಷ್ಟು ಬಂದರೆ ಏನು ಸಿಗುತ್ತೆ, ಆವಾಗೇ ಲಾಸ್ ಅನ್ನೋದು. ಸೊ ಅದಕ್ಕೇನು ಹೇಳ್ತೀನಿ ಅಂದರೆ ಬ ಅದನ್ನು ನೀವು ಕ್ಲೀನಾಗಿ ಒಂದು ಅಂದರೆ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ಬೇಕು ಸರ್. ಏನೇ ಮಾಡೋಕ್ಕೋದ್ರೂ ಈಗ ಕೆಲವೊಂದು ಜನ ಏನು ಮಾಡ್ತಾರೆ, ಹಸು ಯಾಕೆ ಲಾಸ್ ಆಯಿತು, ನಂಗೆ ಲಾಸ್ ಆಯಿತು ಅಂತ ಕೆಲವೊಂದು ಜನ ಹೇಳ್ತಾರೆ. ಹಸು dairyfarming hainugarike ಲಾಸ್ ಆಯಿತು ಅಂತ ಹೇಳ್ತಾರೆ. ಅವರು ಯಾಕೆ ಲಾಸ್ ಆಗ್ತದೆ ಅಂತ ಫಸ್ಟು ಇದ್ರ ಬಗ್ಗೆ ಹೆಂಗೆ ಹಸು ನಿರ್ವಹಣೆ ಹೆಂಗೆ ಅಂದರೆ ಹಸುನ ಹೆಂಗೆ ನಾವು ಮೇಯಿಸಬೇಕು, ಹಸುಗೆ ಏನು ಮೇವು ಕೊಡಬೇಕು, ಹಸುಗೆ ಯಾವ ಥರ ನೀರಿಡಬೇಕು, ಏನು ಎತ್ತ ಅಂತ ತಿಳ್ಕೊಂಡು ಆಮೇಲೆ ಡೈರಿ ಫಾರ್ಮ್ ಮಾಡಬೇಕು. ಈ ಏನಾಗ್ತದೆ ಅಂದರೆ ಕೆಲವೊಂದು ಜನ ಏನು ಮಾಡ್ತಾರೆ ಅಂದರೆ ಯಾರೋ ಒಬ್ರು ಇವಾಗ ನಾನು ಹಸು ಫಾರ್ಮ್ ಮಾಡಿದ್ದೀನಿ, ಬೆಳಗ್ಗೆ ಬರ್ತಾರೆ ಒಂದು ಎರಡು ಅವರ್ ಬರ್ತಾರೆ, ಅಣ್ಣ ಏನೇನು ಮಾಡ್ತಿದ್ದೆ ಅಣ್ಣ, ಹೆಂಗೆ ಹೆಂಗೆ ಆಗ್ತಾಯಿದೆ ಅಣ್ಣ, ನಾನು ನಿಂಗೆ ಹೇಳ್ತೀನಿ, ಬಾಯಿ ಮಾತಾಗಿ ಹೇಳ್ತೀನಿ, ಹೌದಣ್ಣ ನಾನು ಮಾಡ್ಕೊತೀನಿ ಅಣ್ಣ ಹೋಗಿ ಓದ್ತಾರೆ. ನಾನು ಯಾವ ಟೈಮ್ ಮೇವಾಗ್ತೀನಿ ಅನ್ನೋ ಅವ್ನು ಕುತ್ಕೊಂಡು ನೋಡಿರಲ್ಲ, ನಾನು ಯಾವ ಟೈಮ್ ನೀರಿಕ್ತೀನಿ ಅಂತ ಅವ್ನು ಕುತ್ಕೊಂಡು ನೋಡಿರಲ್ಲ, ಯಾವ ಟೈಮ್ ಹಾಲು ಕರಿತೀನಿ ಅಂತ ನೋಡಿರಲ್ಲ, ಮತ್ತು ಯಾವ ಎಷ್ಟು ಪ್ರಮಾಣದಲ್ಲಿ ಫೀಡು ಏನೇನು ಪ್ರಮಾಣದಲ್ಲಿ ಏನೇನು ಆಗ್ತಾಯಿದೆ ಅಂತ ಅವ್ನು ನೋಡಿರಲ್ಲ. ಸೊ ಅದಕ್ಕೆ ನಾನೇನು ಹೇಳ್ತೀನಿ ಅಂದರೆ dairyfarming ಮಾಡೋರು ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆ ಅಂದರೆ ಬೆಳಗ್ಗೆ ಹಾಲು ಕರಿತೀವಲ್ಲ, ಬೆಳಗ್ಗೆ ನಾಲ್ಕು ಗಂಟೆಗೆ ಹಾಲು ಕರಿತೀವಲ್ಲ, ಬೆಳಗ್ಗೆ ನಾಲ್ಕು ಗಂಟೆ ಒಂದು ಮೂರುವರೆಗೆ ಇಲ್ಲಿ ಬಂದು ಹಾಲು ಕರಿಯೋದು ನೋಡಿಕೊಂಡು ಹಾಲು ಕರಿಯೋದು ಹೆಂಗೆ, ಏನೇನು ಕೊಟ್ಟು ಫಸ್ಟು ಹಾಲು ಕರಿಯೋಕೆ ಮುಂಚೆ ಹಸು ಮೈ ತೊಳೆಯೋದು ಹೆಂಗೆ, ಮತ್ತು ಸರ ಬಿಡು ಸರ್, ಇವ್ರಿಗೆ ಸರ ಅಂದ್ರೇ ಗೊತ್ತಿಲ್ಲ ಸರ್ ಇವ್ರಿಗೆ, ಕೆಲವೊಂದು ಜನಕ್ಕೆ ಗೊತ್ತೇ ಇಲ್ಲ. ನಾನು ಹಸುಗಳು ಕಟ್ ಹಸುಗಳು ಕಟ್ಕೊಂಬಿಟ್ಟಿರ್ತಾರೆ, ಈ ಕ್ಯಾ ಏನು ಅನ್ಕೊಂಬಿಟ್ಟವ್ರೆ ನೀರು ಹಾಕಿದ ತಕ್ಷಣ ಹಾಲು ಹಿಂಗೆ ಕರ್ದ್ಬಿಡೋದು ಅದೆಲ್ಲ ಇಲ್ಲ. ಅದಕ್ಕೂ ಒಂದು ಸ್ವಲ್ಪ ಸರ ಬಿಡಿಸೋದು ಎಲ್ಲ ಇರ್ತದೆ. ಅದಕ್ಕೂ ಇವೆಲ್ಲ ಇನ್ ಡೀಟೇಲಾಗಿ ನೋಡ್ಕೊಬೇಕು ಫಸ್ಟು. ಅದು ಡೈ ಇಲ್ಲಿ ಬಂದು ಯಾವ್ದಾದ್ರು ಒಂದು ಡೈರಿ ಫಾರ್ಮಲ್ಲಿ ಯಾರು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಸಕ್ಸಸ್ ಆಗಿ ಯಾರು ರನ್ ಆಗ್ತಿದ್ದಾರೆ ಈಗ ಗೊತ್ತಾಗ್ತದೆ ಸರ್. ಸಕ್ಸಸ್ ಅಂದರೆ ಏನು ಅಂದರೆ ಎರಡು ಹಸು ಕಟ್ಕೊಂಡು ಎರಡೇ ಹಸು ಕಟ್ಕೊಂಡವನಂದ್ರೆ ಅವನೇನು ಆದಾಯ ಬರ್ತಾ ಇಲ್ಲ, ಸುಮ್ಮನೆ ಕಟ್ಕೊಂಡವನೇ ಮನೆ ಕಾಲಕ್ಕೋಸ್ಕರ ಕಟ್ಕೊಂಡವ ಅಂತ ಅರ್ಥ ಮಾಡ್ಕೊಬೇಕು. ಎರಡರಿಂದ ಹತ್ತು ಯಾರು ಮಾಡಿರ್ತಾರಲ್ಲ, ಒಂದು ಐದು ಆರು ಜಾಸ್ತಿ ಯಾರು ಮಾಡ್ಕೊಂಡಿರ್ತಾರೆ ಅವ್ನು ಸಕ್ಸಸ್ ಆಗಿರ್ತಾನೆ. ಬಟ್ ಅವನೆಲ್ಲೂ ಆಚೆ ಹೊರಗಡೆ ಬಂದು ಹೇಳ್ಕೊಂಡಿರಲ್ಲ ನಾನು ಸಕ್ಸಸ್ ಆಗಿದ್ದೀನಿ ಅಂತ. ಆವಾಗ ಅಂಥವ್ರ ಹತ್ರ ಕೂತ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆ ಕೂತ್ಕೊಂಡು ಅವ್ನು ಯಾವ ಟೈಮಲ್ಲಿ ನೀರು ಮೇವು ಹೆಂಗೆ ಕೊಡ್ತಾವನೆ, ಏನು ಬೂಸ ಏನು ಕೊಡ್ತಾವನೆ, ಏನು ಯಾವ ಥರ ಕೊಡ್ತಾವನೆ ಅದನ್ನೆಲ್ಲ ನೋಡ್ಕೊಬೇಕು. ಮತ್ತೆ ಏನಾಗ್ಬಿಟ್ಟಿದೆ ಅಂದರೆ ಹಾಲು ಕರಿಯೋದು ಒಂದೇ ಗೊತ್ತಿರೋದು ಕೆಲವೊಂದು ಜನಕ್ಕೆ. ಇವಾಗ ಹೊಸದಾಗಿ ಹೈನುಗಾರಿಕೆಗೆ ಬರ್ತಾ ಇದ್ದಾರಲ್ಲ, ಹಾಲು ಕರಿಯೋದು ಒಂದೇ ಗೊತ್ತಿರೋದು. ಅವ್ರೇನು ಅನ್ಕೊಂಬಿಟ್ಟವ್ರೆ, ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಸರಾಗು ಹಾಲು ಕರೀತದೆ ಅನ್ಕೊಂಬಿಟ್ಟವ್ರೆ. ಅವ್ರಿಗೆ ಗೊತ್ತಿಲ್ಲ ಸ್ಟಾರ್ಟಿಂಗ್ ಮೂ ಇದರಲ್ಲಿ ಹಸುದ್ರಲ್ಲಿ ಹಾಲು ಕರೆಯೋದ್ರಲ್ಲಿ ಸರ್ ಒಂದು ಹೈ ಹೈ ಈಲ್ಡ್ ಪೀರಿಯಡು ಅಂತಿದೆ, ಮತ್ತು ಮಿಡ್ ಇದೆ, ಮತ್ತು ಡ್ರೈ ಪೀರಿಯಡ್ ಇದೆ. ಅಂದರೆ ಸ್ಟಾರ್ಟಿಂಗ್ ಕರು ಹಾಕಿದ ಮೂರುವರೆ ತಿಂಗಳು ಹಾಲು ಕರೀತದೆ, ಯಥೇಚ್ಛವಾಗಿ ಸರಾಗವಾಗಿ ಹಾಲು ಕರೀತದೆ. ಆಮೇಲೆ ಹತ್ತು ಲೀಟ್ರ್ ಹಾಲು ಕರೀತಾಯ್ತಂದರೆ ಸ್ಟಾರ್ಟಿಂಗ್ ಮೂರು ತಿಂಗಳು ಹತ್ತು ಲೀಟ್ರ್ ಹಾಲು ಕರೀತಾಯ್ತಂದರೆ ಇನ್ನು ಮೂರು ತಿಂಗಳು ನಾಲ್ಕನೇ ತಿಂಗಳಿಗೆ ಬರುತ್ತಲ್ಲ, ನಾಲ್ಕನೇ ತಿಂಗಳಲ್ಲಿ ಅವ್ರಿಗೆ ಒಂದು ಐದು ಲೀಟ್ರಿಗೆ ಬರ್ತದೆ, ಏಳುವರೆಯಿಂದ ಐದು ಲೀಟ್ರಿಗೆ ಬರ್ತದೆ. ಆಮೇಲೆ ಫುಲ್ ಡ್ರೈಗೆ ಬಂದಾಗ ಬೆಳಗ್ಗೆ ಸಾಯಂಕಾಲ ಸೇರಿ ಅವ್ರಿಗೆ ಅಮ್ಮಮ್ಮನ ಒಂದು ಲೀಟ್ರು ಒಂದೂವರೆ ಲೀಟ್ರ್ ಕರ್ಕೊಬೇಕು. ಯಾಕಂದರೆ ಡೈರಿ ಫಾರ್ಮಿಂಗಲ್ಲಿ ಇವತ್ತು ಕರು ಹಾಕಿ ಮತ್ತೆ ಇನ್ನೊಂದು ಈ ಇವತ್ತು ಕರು ಹಾಕಿ ನೆಕ್ಸ್ಟ್ ತಿಂಗಳು ಹದಿನೆಂಟು ಇನ್ನು ಹದಿನೆಂಟು ತಿಂಗಳಲ್ಲಿ ಅವನು ಒಂದು ಇನ್ನೊಂದು ಕರು ಪಡೆದಾಗಲೇ ಇದು ಸಕ್ಸಸ್ ಆಗೋದು. ಫಸ್ಟ್ ಇವ್ರು ಏನು ಮಾಡ್ಕೊಬೇಕು, ಸಮೆನ್ ಹೆಂಗೆ ಬ ಹೆಂಗೆ ಹಸು ಸಮೆನ್ಗೆ ಬರ್ತದೆ ಅಂದರೆ ಈಟಿಗೆ ಯಾವ ಥರ ಹಸು ಬರ್ತದೆ, ಯಾವ ಥರ ಅದಕ್ಕೆ ಫಲಕ್ಕೆ ಹೆಂಗೆ ಕೊಡಿಸ್ಬೇಕು ನಾನು ಯಾವ ದಿವಸ ಅಂದರೆ ಕೆಲವೊಂದು ಜನ ಅನ್ಕೊಂಬಿಟ್ಟವ್ರೆ ಸಮೆನ್ಗೆ ಬಂದಿದ್ದೆ ಹಸು ಎಗರಾಡ್ಬಿಡ್ತವೆ, ಒಂದೊಂದು ಹಸು ಎಗರಾಡಲ್ಲ ಸರ್. ಅದು ನಾವು ಏನಂತೀವಿ ನಮ್ಮ ಆಡು ಭಾಷೆಯಲ್ಲಿ ಏನಂತೀವಿ ಅಂದರೆ ನಮ್ಮ ನಮ್ಮ ತಾತನ ಮುತ್ತಾತನಗಳನ್ನ ಏನು ಅನ್ಕೊಂಬತ್ತಾರೆ ಅಂದರೆ ಅದು ಗಾ ಸೊನೆ ಆಡಿಸ್ತದೆ ಸರ್. ಸೊನೆ ಅಂದರೆ ಅದು ಗ್ಲಾಸ್ ಗ್ಲಾಸಾಗಿ ಬರಬೇಕು, ಆ ಥರ ನೋಡಬೇಕು ಅವರೆಲ್ಲ, ಮಡವೆ ಥರ ಬರಬೇಕು, ಅದನ್ನೆಲ್ಲ ಗೊತ್ತೇ ಇಲ್ಲ ಇವ್ರಿಗೆ.